Good morning, ಹೇಗಿದ್ದೀರಾ? ಎಲ್ರಿಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಇವತ್ತು ಗೌರಿ ಹಬ್ಬ. ಸೊ ನಮ್ಮ ಮನೆಯವರು ಪೂಜೆ ಮಾಡಿ ಹೋಗಿದ್ದಾರೆ. ದಿನ ಬೆಳಗ್ಗೆ ಬೇಗ ಹೋಗ್ತಾಯಿದ್ದಾರೆ, ಏಳು ಗಂಟೆಗೆ ಎಸ್ಕೇಪ್. ಪೂಜೆ ಮಾಡಿದ್ದಾರೆ. ಈಗ ನಾನೊಂದು ರೌಂಡ್ ಪೂಜೆ ಮಾಡಿ ಸ್ನಾನ ಆಯಿತು. ಸ್ವಲ್ಪ ಬಟ್ಟೆ ತೊಳೆಯೋಕ್ಕಿತ್ತಿಲ್ಲ, ತೊಳೆದಾಕಿ ನೀರು ಬಿಟ್ಟಿದ್ರಾ, ಸೊ ಹಾಗಾಗಿ ಬಟ್ಟೆ ಎಲ್ಲ ತೊಳೆದಾಕಿ ಸ್ನಾನ ಮಾಡಿ ಈಗ ಪೂಜೆ ಮಾಡಿ ತಿಂಡಿ ಮಾಡಬೇಕು. ಈಗ ಗಂಟೆ ಎಂಟು ಎಂಟೂವರೆ ಆಯಿತು ಬಂತೆ ನನ್ನಪ್ಪ. ಚಲೋ ಪೂಜೆ ಮಾಡ್ಕೊಬರೋಣ ಬನ್ನಿ. ನನ್ನ ಮಗ ಮಲಗಿದ್ದಾನೆ ನೋಡಿ. ಎದ್ದರೆ ಮತ್ತೆ ಕೆಲಸ ಆಗಲ್ಲ. ಎದ್ದ ಫ್ರೆಂಡ್ಸ್, ಕಾಫಿ ಕುಡಿಯೋಣ ಬನ್ನಿ. ಸೇಮ್ ತಿಂಡಿ ಉಪ್ಪಿಟ್ಟು ಮಾಡೋಣ ಅಂತ ರವೆ ಹುರಿಯೋಕ್ಕಿಟ್ಟು ಬಂದಿದ್ದೀನಿ. ಅಷ್ಟರೊಳಗೆ ಒಂದು ಕಾಫಿ ಕುಡ್ಕೊಂಡು ಆಮೇಲೆ ಕೆಲಸ ಶುರು. ಓಕೆ, ಎದ್ದ ನನ್ನ ಮಗ. ನನ್ನ ಮಗ ಎದ್ದು ನನ್ನನ್ನು ಹುಡ್ಕೊಂತ ಬಂದಾಗ ನಾನು ಕಾಫಿ ಕುಡಿಯೋದು ನೋಡಿ ಅವನಿಗೂ ಕಾಫಿ ಬೇಕು ಅಂದ. ಸೊ ಕಾಫಿ ರೆಡಿ ಮಾಡಿದ್ದೀನಿ. ಬಾ ಮಗನೇ ಕುಡಿ. ಸೀದಾ ಹೋಗಿದೆ ಅಲ್ಲಿ ಸೈಕಲ್ ಹತ್ರ ನೋಡಿ. ಹಾಂ ಕುಡಿ. ಕಾಫಿ ಹುಚ್ಚಿಡಿದಿದೆ ನನ್ನ ಮಗವು. ಚೀ ತಿನ್ನೋಣ, ಹೆಂಗೆ ತಿನ್ನೋಣ? ಅಪ್ ಅಂತ ತಿನ್ನೋಣ. ಹೆಂಗಳ? ಅಪ್ ಅಂತ. ಹಾಂ ಸರಿ, ಚಲೋ. ಫ್ರೆಂಡ್ಸ್, ಉಪ್ಪಿಟ್ಟು ಉಪ್ಪಿಟ್ಟು ಹಾಕಿ ಕಲರ್ ಇದೆ ಅನ್ಬೇಡಿ, ಅದಕ್ಕೆ ನಾನು ಬೆಲ್ಲ ಹಾಕಿದ್ದೀನಿ. ಇಲ್ಲಿ ಯು ಪಿ ಅವ್ರ ಬೆಲ್ಲ, ನಮ್ಮೂರು ಬೆಲ್ಲ ಅಲ್ಲ, ನಮ್ಮ ಸೈಡ್ ಸಿಗುತ್ತಲ್ಲ ಆ ಬೆಲ್ಲ ಅಲ್ಲ. ತೋರಿಸ್ತೀನಿ ಆಮೇಲೆ ಆ ಥರದಂತ. ಹಾಂ ತಿನ್ನು ಬೇಗ.
ಬಿದಿ
ಬಿಸಿನಾ?
ಆ ಆ
ಹೋ ಸಾರಿ.
ಅದ ಬಿದಿ ಬಿದಿ.
ಏನಾಗಲ್ಲ, ಆರಿಸಿ ಕೊಡ್ತೀನಿ ತಡಿ, ತಣ್ಣಗೆ ಮಾಡ್ಕೊಡ್ತೀನಿ ತಡಿ. ನನ್ನ ಮಗಂಗೆ ತಿಂಡಿ ತಿನ್ನಿಸ್ತಾ ಇದ್ದೀನಿ.
ಸೂಪರಾ? ಚೆನ್ನಾಗಿದ್ಯಾ? ಎಲ್ಲದಕ್ಕೂ ಒಂದೇ ಹೇಳ್ತದೆ ಚೆನ್ನಾಗಿಲ್ಲ ಅಂತ. ಅಮ್ಮ ಚೆನ್ನಾಗಿಲ್ಲ. ಅಯ್ಯೋ ಬಿದ್ದೆ ಹೋಯ್ತಾ?
B
ಹ್ಞೂ ಇಲ್ಲಾಡು. ಅಯ್ಯ ಏನು ಮಾಡ್ತಿದ್ದಿ ಮಗನೇ? ಟ್ರೈನ್ ಜೋಡಿಸ್ತಿದ್ಯಾ? ಹೌದಾ? ನಾವು ಊರಿಂದ ಬಂದು ಒಂದು ಹದಿನೈದು ದಿನ ಆಗಿತ್ತೆ, ನಾನು ಇಪ್ಪತ್ತು ದಿನ ಆಗಿದೆ. ಹಾಂ ಬಂದೆ. ಈ ಗ್ಲಾಸ್ ಬಂದು ಮಾರನೇ ದಿನ ಈ ಮಳೆ ಬರಕ್ಕೆ ಹೋಗಿ ಮೇಲ್ಗಡೆಯಿಂದ ನೀರು ಬೀಳುತ್ತಲ್ಲ, ಅಲ್ಲೆಲ್ಲ ಧೂಳೆಲ್ಲ ಹಾರಿ ಮತ್ತೆ ಗಲೀಜು. ಇವಾಗ ಇದು ಒಂದು ಕ್ಲೀನ್ ಮಾಡಿದ್ದೀನಿ. ಇನ್ನೊಂದು ಎರಡು ಮೂರು ದಿನ ಬಿಟ್ಟು ನೋಡಿ ಇದೇ ಥರ ಮಳೆ ಬಂದರೆ. ವ್ಯಥೆಯನ್ನು ಯಾರಿಗೆ ಹೇಳೋದು? ಈ ನನ್ನ ಮಗಂಗೋ ಇಲ್ಲಿ ನೋಡಿ, ಒಂದಿಷ್ಟೇ ಟ್ರೈನು ಅದು ಇದು ಸೈಕ್ ಅಲ್ಲಿ ಕೂತಿದೆ. ಈಗ ಒಂದು ರೌಂಡ್ ಹೊಡೆದು ಮತ್ತೆ ಇಟ್ಟ. ಮೊದಲೆಲ್ಲ ಮಲಗ್ತಿದ್ದ ಮಾರ್ರೆ, ಈಗ ಮಧ್ಯಾಹ್ನ ಮೇಲೆ ಮಲಗೋ ಅಭ್ಯಾಸ ಮಾಡ್ಯಾನ. ಮಧ್ಯಾಹ್ನ ಮೇಲೆ ಮಲಗೋದ್ರೆ ರಾತ್ರಿ ಬೇಗ ಮಲಗಲ್ಲ. ಈಗ ಮಧ್ಯಾಹ್ನದ ಒಳಗೆ ಮಲಗಿದ್ರೆ ರಾತ್ರಿ ಬೇಗ ಮಲಗ್ತಿದ್ದೆ. ಇವನು ಮಲಗಿಸಿ ನನಗೆ ಕೈಲಿ ಮೆಹಂದಿ ಹಾಕ್ಕೋಬೇಕಂತಿದ್ದೀನಿ. ರಾತ್ರಿ ಅಂತೂ ಹಾಕ್ಕೊಳಕ್ಕಾಗಲಿಲ್ಲ, ಅಟ್ಲೀಸ್ಟ್ ಈಗಲಾರು ಹಾಕ್ಕೊಳ್ಳೋಣ ಅಂತ ನೋಡೋಣ. ಮಲ್ಗ್ಸೋದಿನ್ನೂ ಲೇಟು, ಈ ಗಂಟೆ ಇನ್ನೂ ಹನ್ನೆರಡೂವರೆ, ಒಂದು ಗಂಟೆ ಒಂದೂವರೆ ಊಟ ಮಾಡಿ ಮಲಗಿಸ್ತೀನಿ. ನನ್ನ ಮಗನಿಗೆ ಊಟ ಮಾಡಿ ಮಲಗಿಸಿ ನಾನು ಊಟ ಮಾಡಿ ನಿನ್ನೆ ಮೆಹಂದಿ ಟುಪ್ ಕೊಟ್ಟಿದ್ದಾರೆ, ಹಾಕ್ಕೊಳ್ಳೋಣ ಅಂತ ಬಂದಿದ್ದೀನಿ ನೋಡಿ. ಅವನೀಗ ಮಲಗಿದ್ದಾನೆ, ಮಲಗ್ದಾಗ ಹಾಕ್ಕೊಳ್ತೀನಿ. ಅಟ್ಲೀಸ್ಟ್ ಡ್ರೈ ಆದರೆ ಸ್ವಲ್ಪ ಹೊತ್ತು ಇಟ್ಕೋಬೋದು ಅವನ ಎದುರು. ನಾನು ಆ್ಯಕ್ಚುಲಿ ಪ್ರೊಫೆಷ್ನಲ್ ಮೆಹಂದಿ ಡಿಸೈನರು. ಮೆಹಂದಿ ಹಾಕಿದ್ಮೇಲೆ ರಿಸಲ್ಟ್ ಹೇಗಿದೆ ಅಂತ ತೋರಿಸ್ತೀನಿ. ಇದು ಮೆಹಂದಿನೇ ಹಾಕಿದರೆ ಎಲ್ಲ ಮದುವೆಗೆ ಎಲ್ಲ ಶುಭ ಸಮಾರಂಭಗಳಿಗೆ ಹಾಕಿದರೆ ಅಟ್ಲೀಸ್ಟ್ ಫೇಮಸ್ ಆಗ್ತಿದೆ. ನೋಡೋಣ, ಇನ್ಮೇಲೆ ಫೇಮಸ್ ಆಗ್ತೀನಿ, ಹಾಕಿ ತೋರಿಸ್ತೀನಿ. ಮೆಹಂದಿ ಹಾಕಾಯ್ತು, ತೋರಿಸ್ಲಾ? ತುಂಬ ಚೆನ್ನಾಗಿದೆ ಆ್ಯಕ್ಚುಲಿ. ನಿಮಗೂ ಲೈಕ್ ಆದರೆ ಪ್ಲೀಸ್ ಕಮೆಂಟ್ ಮಾಡಿ, ಶೇರ್ ಮಾಡಿ. ಮೆಹಂದಿ ಹಾಕ್ಕೊಂಡು ಆಯಿತು, ತೋರಿಸ್ಲಾ? ಮತ್ತು ಯಾರೂ ಹೊಟ್ಟೆಗಿಚ್ಚು ಪಡಬೇಡಿ ಇಷ್ಟು ಚೆನ್ನಾಗಿ ಹಾಕ್ತಾರಲ್ಲ ಅಂತ. ಪ್ಲೀಸ್ ಅಪ್ರಿಷಿಯೇಟ್ ಮಾಡಿ. ಸಿ, ಇದನ್ನು ಹಾಕೋಕ್ಕೆ ಸುಮಾರು ಒಂದು ಗಂಟೆ ತೊಗೊಂಡೆ ನೀನು. ನನಗೇನೂ ಬರಲ್ಲ ಅಂದರೆ ಏನು ಮೆಹಂದಿ ಹಾಕೋಕ್ಕೆ ಬರಲ್ಲ. ಇದನ್ನು ಅಳಿಸಿ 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 ನೋಡಿ ಲಾಸ್ಟಿಗೆ ಈ ಪೊಸಿಷನಿಗೆ ತಂದಿಟ್ಟೆ. ಇಷ್ಟು ಹೋಪ್ಲೆಸ್ಸಾಗಿ ಯಾರೂ ಮೆಹಂದಿ ಹಾಕೋಕ್ಕಿಲ್ಲ. ಈ ಹುಟ್ಟಿದ ಮಕ್ಕಳು ಸಹ ಕಲಿತಾರೆ. ನಂಗೆ ಬರೋದಿಷ್ಟೇ ಹಾಕ್ಕೊಂಡಿದ್ದೀನಿ, ಇನ್ನೇನು ಮಾಡಲಿ ಹೇಳಿ. ನನ್ನ ಮೆಹಂದಿ ಡಿಸೈನ್ ನೋಡಿ ನನ್ನ ಮಗನೂ ನನ್ನ ಹತ್ರ ಬರ್ತಾಯಿಲ್ಲ, ಬೇಡ ಬೇಡ ಅಂತ ಹೋಗ್ತಾನೆ. ತಗೋ ಮಗನೇ.
Bye.
ನಮ್ಮ ಮನೇಲಿ ಒಂದಿಷ್ಟು ಇತ್ತಂದು ಇಟ್ಟಿದ್ದಾರೆ ಖರ್ಜೂರ. ಎಷ್ಟೊತ್ತು ನೋಡ್ರು ಕೇಳ್ತಾನೆ ಬೀಜ ಕೊಡು ಬೀಜ ಕೊಡು ಅಂತ.
B B
ಅದಕ್ಕೆ ಬೀಜ ಅಂತ ಹೆಸರಿಟ್ಕೊಂಡು ನಾನು. ಖರ್ಜೂರ ಮಗನೇ,
B
ಹ್ಞೂ ಹ್ಞೂ ಬೀಜ ತಕ್ಕೊಡು ಅಂತ ಕೊಡ್ತಾ ಕೊಡ್ತೀನಿ.
B
ಯಾವುದು ಬೀಜ?
Da
ಬೀಜ ತಿಂತೀಯಾ? ಹಾಂ, ಇದಾ?
da da
ಅದಿಲ್ಲ, ಅದು ಖಾಲಿ.
da da da.
ಅಮ್ಮಂಗೆ ಒಂದು ಮುತ್ತು ಕೊಡು ಮಗನೇ. ಇನ್ನೊಂದು. ವಾವ್, ಅಮ್ಮ.
ಅಮ್ಮ.
ಹಾಂ, ಅಮ್ಮಂಗೆ ಕೊಟ್ಟ. ಒಂದು ಸೈಕಲ್ ಬಿಟ್ಟ, ಬೇರೆ ಸೈಕಲ್ ಹೊಡೆಯೋಕೆ ಶುರು ಮಾಡ್ದ. ಸ್ವಸ್ತಿ, ಸುಮ್ಮನಿರು ಮಗನೇ, ಹಂಗೆ ಮಾಡಬಾರ್ದು. ಅವನ ಸೈಕಲ್ ಹಿಡ್ಕೊಂಡು ಅವನಿಗೆ ಇವನು ಎದುರಿಸ್ತಾನೆ.
मैं एक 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 हाथ रखना है, फिर दूसरा,
हाँ हाँ, दूसरा हाथ। अच्छा, हाँ, हो हो हो, क्या बात है।
फिर एक पान, फिर एक पान, फिर एक एक, फिर एक
अच्छा,
तो पीला चलेगा।
हाँ, वो तुम आपके जैसे हो गया, वो भी करेगा। अभी छोटा है ना वो, उसको नहीं आता ऐसे कर।
मैं मैं हूँ ना, एक ट्रेन भी चलता हूँ।
हाँ, तो सब सिखाओ उसको, ठीक है?
हाँ, टिका दूंगा, लेकिन
सिखा दूंगा। अच्छा,
मैं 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 दादी गाँव जाऊंगा ना, उसको भी लेके जाऊंगा, फिर तो मैं टिका दूंगा बाद में गाँव में, क्योंकि यहाँ टिकाने वाला कोई नहीं है।
हाँ ठीक है। हाँ हाँ, अच्छा, ಅವನಿಗೂ ಕಲಿಸ್ತೀಯಾ? ಕರ್ಕೊಂಡು ಹೋಗ್ತೀಯ ಜೊತೆ? हाँ, इधर सिखाने वाला कोई नहीं है। सही है बाबू।
क्या हुआ? लगता है
ತಿರುಗ್ಸಾ. ये देखो, ಒಂದು ಎರಡು ಸೈಕಲ್ ಆಯ್ತು. ಓ हाँ,
मैं भी नहीं जाता। तो ट्रेन दिखाओ,
नहीं मत मत गिर जाओगे तुम.
एक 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 हाथ को चला दूंगा, ठीक है? तुम पीछे ना पीछे।
ಬೇಜಾರಾಗುತ್ತಂತ ಮಾರ್ಕೆಟ್ ಕಡೆ ಪ್ರಯಾಣ ಬೆಳೆಸಿದ್ದೀನಿ ನಾನು. ನಮ್ಮ ಮನೆಯವ್ರು ಬಂದ್ರ ಹಂಗೆ ನಾನು ಒಂದ್ಸತಿ ಹೊರಟು ನನ್ನ ಮಗ ಬರಲ್ಲ ಅಂದರು ಪಾಪ ಅವ್ನು ಹೊಡೆದು, ಅವನ ಸೈಕಲ್ ಇದೆ, ಬೇರೆ ಸೈಕಲ್ ಕೇಳ್ತಿದ್ದೆ. ಅದಕ್ಕೆ ಕರ್ಕೊಂಡು ಬಂದರೆ ಬರಲ್ಲ ಅನ್ನ ಬಿಟ್ಟೆ ಅವನು ರಪ್ ಅಂತ ಹತ್ಕಂತ ಮನೆಯಿಂದ ಬರಲ್ಲ ಅಂತ ಹೇಳಿದ್ವಿ ಮಾರ್ಕೆಟಿಗೆ. ಮತ್ತು ಅವರೇ ಮನೆಗೆ ಬಂದ್ರ ಹೋಗೋಣ, ಮನೇಲಿ ಇದ್ದು ಇದು ಬೇಜಾರಾಗುತ್ತೆ ಅಂತ ಮಾಡೋದಂತ ಸೊ ಹೊರಟ್ವಿ. ಅಪ್ಪ ಮಗ ಅಲ್ಲಿ ಹೋಗ್ತಾ ಇದ್ದಾರೆ.
ಎಲ್ಲ ಗಣಪತಿ ತರೋದು, ತಗೊಂಡು ಹೋಗೋದು, ಕೂರ್ಸೋದು ಎಲ್ಲರದು ರೆಡಿ ಆಗ್ತಿದೆ ನಾಳೆಗೆ. ಇಲ್ಲೆಲ್ಲ ಮನೆ ಮನೆಗೂ ಗಣಪತಿ ಇಡ್ತಾರೆ, ಸಣ್ಣ ಸಣ್ಣ. ಏನಾದ್ರು ತಿನ್ನೋಣ ಅಂತ ಬಂದೆ. ನನ್ನ ಮಗ ಐಸ್ ಕ್ರೀಮ್ ತಿಂದ, ನಾವು ಸಮೋಸ, ಜಿಲೇಬಿ. ಮಗನೇ ತಿಂತೀಯಾ? ಬೇಕಾ? ಖಾರ ಐತೆ, ನೀವು ಬೇಕು ಅಂತಿದ್ದ ನಿಂಗೆ ಹಿಂಗೆ.
तीखा है, बहुत तीखा है।
ಇವರು ಜಿಲೇಬಿ ತಗೊಂಡ್ರು, ನಾನು ಸಮೋಸ ಕಚೋರಿ ತಗೊಂಡೆ. ತಗೋ ಮಗನೇ.
ये भी उठा लो।
ಓ ನೈ ಕಾಯಿಗೆಲ್ಲ ಆಗ್ತದೆ. ಜಿಲೇಬಿ ತಿಂತದೆ ನಾಯಿ ನೋಡಿ. ನಮ್ಮನೆ ನಾಯಿಗಳೆಲ್ಲ ಮುಟ್ಟುದಿಲ್ಲ ಸಿಂಹ. ಸಮೋಸ ಜಿಲೇಬಿ ಎಲ್ಲ ತಿನ್ಕೊಂಡು ಮನೆ ಕಡೆ ರೈಟ್ ಹೇಳ್ತೀವಿ. ಮಳೆ ಬೀಳ್ತಾ ಇದೆ ಸಣ್ಣಕ್ಕೆ. ಹೊರಗಡೆ ಹೋಗಿ ಸಮೋಸ ಜಿಲೇಬಿ ಎಲ್ಲ ತಿಂದು ಹೊಟ್ಟೆ ಫುಲ್ಲಾಗಿ ಹೋಗಿತ್ತು. ಹಂಗಾಗಿ ಊಟ ಬೇಡದಾಯಿತು. ಹಾಗಾಗಿ ಈಗ ರಾಗಿ ಅಂಬಲಿ ಕುಡಿಯೋಕ್ಕೆ ರಾಗಿ ಅಂಬಲಿ ಮಾಡಿಟ್ಟಿದ್ದೀನಿ. ಅಷ್ಟೊತ್ತಿಗೆ ನಮ್ಮ ಮನೇಲೆಲ್ಲ ಹೋದ್ರಪ್ಪ. ಇವನೆಂಥದ್ದು ಸರ್ಕಸ್ ಮಾಡ್ತಿದ್ದಾನೆ. ಫ್ರೆಂಡ್ಸ್, ಊಟ ಎಲ್ಲ ಆಯಿತು. ಈಗೇನಿದು ಮಲಗುವ ಸಮಯ. ಊಟ ಅಂದರೆ ಹೇಳಿದ್ನಲ್ಲ, ರಾಗಿ ಅಂಬಲಿ. ಹೊರಗಡೆ ಏನಾದ್ರು ಒಂಚೂರು ತಿಂದರೆ ಸಾಕಪ್ಪ, ಅದೇ ನೀನು ಹೊಟ್ಟೆ ತುಂಬಿಡುತ್ತೆ. ಸೊ ಹಾಗಾಗಿ ರಾಗಿ ಅಂಬಲಿ ಮಾಡಿ ಕುಡಿದು ಕಿಚನೆಲ್ಲ ಕ್ಲೀನ್ ಮಾಡಿ ಈಗ ಮಲಗೋದು. ಬೆಳಿಗ್ಗೆ ಎದ್ದು ಹಬ್ಬ ಮಾಡಬೇಕು ಬೇರೆ. Okay friends, bye, good night. Bye, good night ಅನ್ನು.
Bye.
Good night, good night.
Medat. Medat.
Okay, ದುಡ್ಡು ತೋರಿಸಿ ಯಾರಿಗೂ ಎಲ್ಲರಿಗೆ ಎಷ್ಟೈತೆ
Medat. Dudu.
ದುಡ್ಡು? ಹಾಂ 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 ಅವ್ರಿಗೆ ಬೇಡ ಬೇಡ, ಅವ್ರ ಹತ್ರ ಎಲ್ಲ ತುಂಬ ದುಡ್ಡಿದೆ, ಅವರಿಗೆಲ್ಲ ಬೇಡ. ಸರಿ, good night,
Medat.
sweet dreams, I love you.
Desire. Abide.
ಹ್ಞೂ ಆತು, ಹ್ಞೂ ಆತಾ.
Ada. Dai. Dai.
Okay, bye bye bye.
Bye. Bye bye.
ಹಾಂ ಸರಿ.
Bye.
ಹ್ಞೂ.